ಈಗ ಹೆಂಗಿದೀಯ ಪ್ರೇಮ? ಪರವಾಗಿಲ್ಲ ಅತ್ತಿಗೆ. ನಿನ್ನ ಮಗ ಬಿಡ್ಬೇಕಲ್ಲ, ತಗ್ಗೆಲ್ಲ ವಾಂತಿ ಆಗುತ್ತೆ, ಒಂದು ಸ್ವಲ್ಪ ಹೊತ್ತು ಮನೆ ಕಂಪ್ನಿ ಅಂದರೆ ಯೋಟತ್ ಮನೆ ಕಂತಿ ಅತ್ತೆ, ಬಾರತ್ತೆ ಹೋಗನ್ನ ಮನೆ ತಕ್ಕೆ ಅಂತ ಕರ್ಕೊಬಂದ ನೋಡಿ ಅತ್ತಿಗೆ. ಯಾಕಪ್ಪ ಹಂಗೆ ಮಾಡಿದೆ ಪಾರ್ತು? ಅತ್ತೆಗೆ ರೆಸ್ಟ್ ತಗೊಂಬಗ್ ಬಿಡ್ಬೇಕು ತಾನೆ.
ಮತ್ತೆ ನಾನು ಯಾವಾಗ ಪಾಪು ಹತ್ರ ಮಾತಾಡ್ಬೇಕಂತ ಹೋದ್ರು ಯಾವಾಗ ಮಲ್ಕೊಂಡಿರ್ತೈತೆ, ಅದಕ್ಕೆ ನಾನೇ ಕರ್ಕೊಂಬಂದೆ.
ಕರ್ಕೊಂಬರ್ತೀಯ ಅಂದರೆ ಅತ್ತೆಗೆ ಹುಷಾರಿರ್ಬೇಕಲ್ವಾ? ನೀನು ಹೋಗಿ ಹಗ್ಲೆಲ್ಲ ಅವಳ ತಗ ಮಾತಾಡಿದರೆ ಅವಳಿಗೆ ನಿದ್ದೆ ಇನ್ನೆಲ್ಲ ಸಿ ಬರ್ತೈತಾ
ಅಂತ ಯಾವಾಗ ಮಲ್ಕೊಂಡಿರ್ಬೇಕಾ? ನಾನು ಪಾಪು ಜೊತೆ ಮಾತಾಡೋದ್ ಬೇಡವಾ? ಅದಕ್ಕೆ ನಾನೇ ಹೋಗಿ ಎಬ್ರಿಸ್ಕೊಂಬಂದೆ ಗೊತ್ತಾ?
ಸರಿ ಸರಿ, ಇನ್ನೇನು ಅವಳ ನಿದ್ದೆ ಹಾಳು ಮಾಡಿದೀಯಾ, ಹೋಗು ಹೋಗಿ ಆಟ ಆಡ್ಕೆ ಹೋಗಿ ಹೋಗಿ.
ಅಮ್ಮ, ನಾನು ಇಲ್ಲೇನೆ, ರಕ್ಷಿತ ಇದ್ದಾನೆ, ಅವ್ರ ಮನೆ ಹತ್ರ ಹೋಗಿ ಆಟ ಆಡ್ಕೊಂತೀನಿ.
ದೂರ ಎಲ್ಲೂ ಹೋಗ್ಬಾರ್ದು, ರೋಡಿಗೆ ಹೋಗ್ಬಾರ್ದು. ಹ್ಞೂ, ಇಲ್ಲೇ ಸೈಡಲ್ಲೇ ಆಟ ಆಡ್ಕೋಬೇಕು. ಅವ್ರ ಮನೆ ಮುಂದೆ ಜಾಗ ಐತಲ್ಲ ಹೊಟ್ಟಿ ಮುಂದೆ, ಅಲ್ಲೇ ಆಟ ಆಡ್ಕೋಬೇಕು, ಗೊತ್ತಾಯ್ತಾ?
ಸರಿ ಅಮ್ಮ.
ಅಣ್ಣಂಗೆ ಫೋನ್ ಮಾಡಿದ್ದೆ ಕಣೆ ರೂಪ, ನಿನಗೆ ಮಾಡಿದ್ನೆ, ಏನು ಹೇಳ್ದ? ಇನ್ನೇನು ಒಂದೇ ಸರಿ ಗೃಹ ಪ್ರವೇಶಕ್ಕೆ ಬರ್ತೀವಲ್ಲ ಆವಾಗೇ ಬರ್ತೀನಿ ಅಂತ ಹೇಳಿದ್ರು ಅದಕ್ಕೆ. ಪಾಪ ಇವತ್ತು ಬರ್ತಾನೆ ನಾಳೆಗೆ ಬರ್ತಾನೆ ಅಂತ ಕಾತ್ಕೊಂಡು ಕುತ್ಕೊಂಡಿದ್ದೇನೆ ಅಲ್ವೇನೆ? ಅಯ್ಯೋ ಅತ್ತಿಗೆ, ಆ ಥರ ಏನಿಲ್ಲ ಬಿಡಿ. ಏನಿಲ್ಲ ಅತ್ತಿಗೆ, ಅವ್ರಿಗೂ ಕೆಲಸ ಇರುತ್ತೆ ತಾನೆ, ಕೆಲಸ ಬಿಟ್ಕೊಂಡು ನನ್ನ ತಗ ಬರಬೇಕು ಅಂತ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಲ್ಲ ಅತ್ತಿಗೆ. ಸರಿ ಅತ್ತಿಗೆ, ಏನು ನೀವು ಇದನ್ನು ಮಾಡಲ್ಲೇನು ವರಮಹಾಲಕ್ಷ್ಮಿ ಹಬ್ಬ? ಯಾವಾಗ ಬಂದೆ ಪ್ರೇಮ? ಒಳಕ್ಕೆ ಬರಲಿಲ್ಲ? ನಿನ್ನ ಮೊಮ್ಮಗ ಎಲ್ಲಿ ಬಿಡ್ತಾನೆ ದೊಡಮ್ಮ, ಎಳ್ಕೊಂಬಂದ. ಬಾ ನಮ್ಮ ಅಂತಕ್ಕೆ ಹೋಗೋಣ, ಯೋಟತ್ ಮಲಿಕೆ ಅಂತೀಯ, ಯಾವಾಗ ಮಲ್ಕೊಂಡಿರ್ತೀಯ ನೀನು, ಬಾ ನಮ್ಮ ಮನೆ ತಕ್ಕ ಹೋಗೋಣ ಅಂತ ಎಳ್ಕೊಂಬಂದ. ಕೆಲಸನೇ ಮಾಡೇನು ಬಿಡು, ಬಿಟ್ಟರೆ ಸುತ್ತ ಸುತ್ಕೊಂಡು ಹಂಗೆ ವಾಂತಿ ಆಗುತ್ತಂತ ಅಲ್ಲೇ ಮನಿಕೊಂಡಿರ್ತೀಯ. ಹಂಗೆ ಹೊರಗೆ ಸ್ವಲ್ಪ ಓಡಾಡಿದರೆ ವಾಂತಿನೂ ಕಮ್ಮಿ ಆಗುತ್ತೆ. ಸುತ್ತ ಎಲ್ಲ ಫ್ರೆಶ್ ಗಾಳಿ ಕುಡ್ಕೊಂಡು ಆಚೆ ಈಚೆ ಓಡಾಡ್ಕೊಂಡು ಜನಗಳು ನೋಡ್ತಿದ್ರೆ ಒಂದಿಟ್ಟು ನಿನಗೂ ಸಮಾಧಾನ ಆಗುತ್ತೆ. ಇಲ್ಲ ಅಂದರೆ ಬರೇ ರೂಮಾಗೆ ಇದ್ದರೆ ಇನ್ನೇನು ತಿರ್ ತಿರ್ಕೊಂಡು ವಾಂತಿ ಮಾಡ್ಕೊಂಬಂದು ಅಲ್ಲೇ ಮನಿಕೊಂಬದು. ಬಿಡು, ಹೊರಗೆ ಕರ್ಕೊಂಬಂದ್ರೆ ಒಂದು ಸ್ವಲ್ಪ ಹೊತ್ತು ಕಮ್ಮಿನೇ ಆಗುತ್ತೆ. ಏನೋ ನಿನ್ನ ಮೊಮ್ಮಗನ ಬುದ್ಧಿ ನೋಡು, ಗೊತ್ತಿಲ್ಲ, ನನ್ನ ಮನಿಕೊಂಡಿರೋಳ್ನು ಎಳ್ಕೊಂಬಂದ. ಹ್ಞೂ, ಗಾಳಿಗೆ ಬರಲಿ ಒಂದಿಟ್ಟು ಇತತ ಅಂತ ಕರ್ಕೊಂಬಂದ ಅವನು. ಅವನದೇನು ತಪ್ಪು? ಏನು ಮಾಡ್ತಿತ್ತೆ ನಿಮ್ಮ ಅಮ್ಮಯ್ಯ? ಇನ್ನೇನು ಮಾಡ್ತಿತ್ತು? ಹಾಂ, ತಿಮ್ಮಣ್ಣವ್ರ ಹೊಲ್ದಾಗೆ ಆ ಟೊಮೊಟೊ ಹಾಕ್ಯಾರಂತೆ, ಅರೆಗೆ ಹಂಗೆ ಗೊರ್ಜಿ ಸೊಪ್ಪು ಹಂಗೇನೆ ಬೀಜ ಹಾಕಿ ಹುಟ್ಟಿದ್ದಾಗೈತಂತೆ. ಹ್ಞೂ, ಹಂಗೇನೆ ಸಾಕತ್ತು ಹುಟ್ಟೈತಂತೆ. ಹ್ಞೂ, ಒಟ್ಟು ಗೊರ್ಜಿ ಸೊಪ್ಪು ಕಿತ್ಕೊಬಂದು ದಿನ ಬಸ್ಸಾರು ಅದೇ, ಉಳ್ಸೊಪ್ಪು ಅದೇ, ಗೊರ್ಜಿ ಸೊಪ್ಪಿಂದು ಉಳ್ಸೊಪ್ಪು ಒಂದಿನ, ಗೊರ್ಜಿ ಸೊಪ್ಪಿಂದು ಬಸ್ಸಾರು ಒಂದಿನ, ಅವೆರಡೇ ಮಾಡೋದು ನಮ್ಮ ಅಮ್ಮಯ್ಯ. ಸೊಪ್ಪಿನ ಸಾರು ಚೆನ್ನಾಗಿರ್ತೈತೆ ಬಿಡಿ, ಅದಕ್ಕೇನಾಗ್ತೈತೆ, ಚೆನ್ನಾಗಿರ್ತೈತೆ ಅದಕ್ಕೆ, ನಾನೇನಿಲ್ಲ ಅಂತ ಹೇಳ್ತಿಲ್ಲ. ಹ್ಞೂ, ಅದನ್ನ ವಾರದಾಗ ಒಂದಿನ ಎರಡು ದಿನ ತಿನ್ಬೋದು, ದಿನ ಅದನ್ನೇ ಮಾಡಿರ್ತೈತೆ ನಮ್ಮ ಅಮ್ಮಯ್ಯ. ಹ್ಞೂ, ಸೊಪ್ಪು ದಪ್ಪನ ಸಿಗ್ತೈತೆ ಗೊರ್ಜಿ ಸೊಪ್ಪು ಅಂತ ಹೇಳಿ ಬಸ್ಸಾರು ಅದೇ ಉಳ್ಸೊಪ್ಪು ಅದೇ. ಏಳು ತಿಂತಾರೆ ಅದಕ್ಕೆ. ಸೊಪ್ಪು ಏಳು ತಿಂದ್ರು ಒಳ್ಳೇದೇ ಬಿಡಿ, ಅದಕ್ಕೇನಂತೆ. ದಿನ ತಿಂಬಕ್ ಬೇಜಾರು ಅಂತೀಯಲ್ಲ, ಅವಾಗ ನಮ್ಮ ಅಂತಕ್ ಬಾ, ನಾವು ಯಾತನ ಮಾಡಿದ್ದೊಂದಿಟ್ಟು ಕೊಡ್ತೀವಿ. ಹಾಂ, ಇವಾಗ ಯಾತ ಮಾತಾಡ್ತಿದ್ರಿ? ನಾನು ಬಂದ ತಕ್ಷಣ ಸುಮ್ಮನೆ ಅದ್ರಲ್ಲಿ? ಏನಿಲ್ಲ ದೊಡಮ್ಮ, ವರಮಹಾಲಕ್ಷ್ಮಿ ಪೂಜೆ ನೀವು ಮಾಡಲ್ವಾ ಅದಕ್ಕೆ ಅಂತ ಕೇಳ್ತಿದ್ದೆ. ನಾವು ಇದುವರೆಗೂ ಅಂಥವೆಲ್ಲ ಯಾತ್ರವೂ ಮಾಡಿಲ್ಲ ಕಣಮ್ಮ. ನಿನಗೆ ಗೊತ್ತಲ್ಲ, ನನ್ನಿಂದಾನೆ ಯಾತನ ಮಾಡಿದ್ನಿ. ಹಂಗ ಬಂದಮೇಲೆ ಮಾಡೋಣತ್ತೆ ಅಂತೂ. ಹ್ಞೂ ಆಯ್ತಮ್ಮ, ನಿನ್ನ ಅನುಕೂಲ ನೋಡ್ಕೊಂಡು ಮಾಡು ಅಂದೆ. ಆಮೇಲೆ ಏನು ಅನ್ನಿಸ್ತಾ ಏನೋ ಅದಕ್ಕೆ ಹ್ಞೂ ಸರಿ ಬಿಡು, ಮನೆ ಕಟ್ಟಾಗ ಮಾಡೋಣ ಅಂತ ಸುಮ್ಕಾತು. ಅದೇ ಹ್ಞೂ ಶನಿವಾರ ಗೃಹ ಪ್ರವೇಶ ಇಕ್ಕೊಂಡು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಐತೆ. ಒಂದೇ ಸರಿನಾ ಹೊಸ ಮನೆಗೆ ಹೋಗೇನೆ ವರಮಹಾಲಕ್ಷ್ಮಿ ಹಬ್ಬ ಮಾಡ್ಬೋದಲ್ಲ, ಹೆಂಗಿದ್ರು ಹೊಸ ಮನೆಗೆ ಹೋಗ್ತೀವಿ ಅಂತ ನನಗೆ ಹಂಗೆ ಅನಿಸುತ್ತೆ ಅತ್ತೆ. ಅದಕ್ಕೆ ನಾಳೆಗೆ ಏನು ಮಾಡೋದು ಬೇಡ, ಶನಿವಾರ ಗೃಹ ಪ್ರವೇಶ ಆಗುತ್ತೆ, ಬೇಕಾದ್ರೆ ಮುಂದಿನ ಶುಕ್ರವಾರ ನಮ್ಮ ಮನೆ ಹೊಸ ಮನೆ ನಮ್ಮದು ಅನ್ನೋದು ಏನೋ ಒಂಥರ ಆ ದೇವರು ವರ ಕೊಟ್ಟಿದ್ದರಿಂದನೇ ಏನೋ ಮನೆ ಕಟ್ಕೊಂಡು ಸ್ವಂತ ಮನೆಗೆ ಹೋಗ್ತೀವಿ. ಫಸ್ಟ್ ಟೈಮ್ ಸ್ವಂತ ಮನೆಗೆ ಹೋಗಿ ಗೃಹ ಪ್ರವೇಶ ಮಾಡ್ಕೊಂಡಿರ್ತೀವಲ್ಲ, ಅಲ್ಲೇ ಮಾಡೋಣ ಎಂಬ ಆಸೆ ಕಾಣತ್ತೆ. ಅದು ಒಳ್ಳೆ ಐಡಿಯಾನೇ ಬಿಡೋದಕ್ಕೆ ಏನು, ಮುಂದಿನ ಶುಕ್ರವಾರನೂ ಮಾಡ್ಬೋದು. ಅದೇ ಅಮ್ಮ, ಹ್ಞೂ ಶ್ರಾವಣ ಶುಕ್ರವಾರದಾಗ ನಾಲ್ಕು ಶುಕ್ರವಾರದಾಗ ಯಾವ ಶುಕ್ರವಾರ ಮಾಡಿದ್ರೂ ಶ್ರೇಷ್ಠನೇ. ಅದ್ರಾಗ ಏನಂದರೆ ಎರಡನೇ ಶುಕ್ರವಾರ ಮಾಡಿದರೆ ಇನ್ನೂ ಶ್ರೇಷ್ಠ ಅಂತಾರೆ. ಕೆಲವೊಂದು ಸರಿ ಮಾಡೋಕ್ಕಾಗ್ದವ್ರು ಮೂರನೇ ಶುಕ್ರವಾರನೂ ಮಾಡ್ತಾರೆ, ನಾಲ್ಕನೇ ಶುಕ್ರವಾರನೂ ಮಾಡ್ತಾರೆ. ಅದಕ್ಕೆ ಕಣತೆ, ಹೆಂಗಿದ್ರು ಶನಿವಾರ ನಾವು ಹೊಸ ಮನೆಗೆ ಹೋಗ್ತೀವಲ್ಲ, ಮುಂದಿನ ಶುಕ್ರವಾರ ಮಾಡಮ್ ಬಿಡತ್ತೆ. ಏ ಹೊಸ ಮನೆಗೆ ಮಾಡ್ಬೇಕಂಬುದೇ ಬೋಲ ಆಸೆ. ಹಂಗೆ ಮಾಡ್ರಿ ಅದಕ್ಕೆ, ಏನಾಗಲ್ಲ. ಹ್ಞೂ ನಾವೇನು ಗ್ರ್ಯಾಂಡಾಗಿ ಮಾಡಲ್ಲ ಕಣೆ. ಹ್ಞೂ ಸೊ ಕಳಸಕ್ಕೆ ಪೂಜೆ ಮಾಡಿ ಮುತ್ತೈದೆಯರಿಗೆ ಅಡಿಕೆ ಎಲೆ ಒಂದು ಬಾಳೆಹಣ್ಣ ಯಾತನ ಇಕ್ಕಿ ಕೊಡೋದು ಅಷ್ಟೇ, ಒಂದೆರಡು ಬಳೆನ. ಹಾಗೆ ಪೂಜೆ ಮನಸ್ಪೂರ್ವಕವಾಗಿ ಶ್ರದ್ಧಾ ಭಕ್ತಿಯಿಂದ ಮಡಿಯಿಂದ ಮಾಡಬೇಕಷ್ಟೇ. ಆಡಂಬರದ ಪೂಜೆಗೋಸ್ಕರ ಯಾರೋ ನಾಲ್ಕು ನೋಡ್ತಾರೆ, ಯಾರೋ ಯಾತ ಕೊಟ್ಟರು ಗಿಫ್ಟು ಅಂತ ನಾವು ಅವರಂಗೆ ಕೊಡಬೇಕು ಅಂಬೋದು ಅದು ಪೂಜೆ ಅನ್ನಿಸ್ಕೊಂಬಲ್ಲ. ಅದಕ್ಕೆ ನಮ್ಮ ಮನಸ್ಪೂರ್ವಕವಾಗಿ ನಮಗೆ ತಕ್ಕಂತೆ ನಮ್ಮ ಕೈ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟ್ರಾಗೇನೆ ಪೂಜೆ ಮಾಡಬೇಕು. ಭಕ್ತಿಯಿಂದ ದೇವ್ರನ್ನ ಒಲಿಸ್ಕೋಬೇಕು ಅಷ್ಟೇ ಆಗಲಿ, ದುಡ್ಡು ಆಡಂಬರ ಒಡವೆಯಿಂದ ತೋರಿಸ್ಕೊಂಡು ಪೂಜೆ ಮಾಡೋದಲ್ಲ ಬಿಡೋದಕ್ಕೆ. ಅದೇ ಅಮ್ಮ, ಯಾರೋ ಇರೋ ಅಂಥವ್ರು ದೊಡ್ಡ ದೊಡ್ಡ ರೇಷ್ಮೆ ಸೀರೆ ಉಡ್ಸಿ ಒಡವೆ ಹಾಕಿ ಮುಂದೆ ಒಂದು ತಟ್ಟೆ ತುಂಬ ದುಡ್ಡಿಕ್ಕಿ ಹಂಗೆಲ್ಲ ಮಾಡ್ತಾರೆ. ಅದು ಇರೋ ಅಂಥವ್ರು ಮಾಡೋ ಅಂಥದ್ದು. ನಮ್ಮಂಥವ್ರು ಭಕ್ತಿಯಿಂದ ನಾ ಕಳ್ಸೋಕ್ಕೆ ಪೂಜೆ ಮಾಡಿ ಕೂಡ ಅರಿಶಿನ ಯಾಕೆ ನಮ್ಮ ಕೈಯಾಗಿಲ್ಲ ಅಂದ್ರೆ ಅರಿಶಿನ ಕುಂಕುಮ ಕೊಟ್ಟರು ನಡೀತೈತೆ. ಅದಕ್ಕೇನಂತೆ, ದೇವರು ಕೃಪೆ ಬೇಕು ಅಷ್ಟೇ. ಆ ಲಕ್ಷ್ಮಿ ಕೃಪೆ ಇದ್ದರೆ ವರ ಕೊಟ್ಟರೆ ಏನು ಬೇಕಾದ್ರೂ ಸಾಧಿಸ್ಬೋದು. ಅದೇ ಮತ್ತೆ ಹ್ಞೂ ಏನು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಏನಿಲ್ಲಲ್ಲ. ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಮ್ಮ ಕೈಲಾದಂಗೆ ನಮ್ಗೆ ಹೆಂಗೆ ಬರ್ತೈತೋ ಹಂಗೆ ಭಕ್ತಿ ಶ್ರದ್ಧೆಯಿಂದ ಮಾಡಿದರೆ ಸಾಕಂತ ನಾನು ಅಂದ್ಕೊಂಡಿದ್ದೀನಿ ಕಣೆ. ಅದಕ್ಕೆ ಆ ಮನೆಗೆ ಹೋದಾಗ ಹೆಂಗೂ ನಾವು ಮಾಡೋಣ ಅಂತ ಅಷ್ಟೇ. ಹೊಸ ಮನೆಗೆ ಹೋದಾಗ ವರಮಹಾಲಕ್ಷ್ಮಿ ಪೂಜೆ ಮಾಡೋಣ ಎಂಬ ಒಂದು ಆಸೆ ಅಷ್ಟೇ ಕಣೆ. ಅದ್ರಾಗೇನು ತಪ್ಪಾಗಿ ನೀವೇನು ಆಸೆ ಪಡ್ತಿಲ್ಲ ತಗೊಳ್ಳಿ ಅತ್ಗೆ. ಹೊಸ ಮನೆಗೆ ಹೋಗ ಪೂಜೆ ಮಾಡೋಣ ಅಂತ ನಿಮ್ಮ ಆಸೆ ಅಷ್ಟೇ, ಅದ್ರಾಗ ಏನೈತೆ? ಅಲ್ದಿದ್ರೆ ಮುಂದಿನ ವಾರ ಮಾಡಿರಿ, ಅದ್ರಾಗೇನು ಅದೇನು ತಪ್ಪೇನಿಲ್ಲ. ನಾನೇನೋ ಇವಾಗ ಈ ವರ್ಷ ಮಾಡಲ್ಲ, ನಾನು ಬಸ್ರಿ ಇದ್ದೀನಿ. ಅದು ಬೇರೆ ಊರಾಗೆ ಅತ್ತೆನೂ ಎಂದು ಯಾವತ್ತೂ ಮಾಡಿಲ್ಲ, ಅವನು ಎಂದೂ ಮಾಡಿಲ್ಲ. ಇತ್ತೀಚೆಗೆ ಸಿಟಿಯಾಗ ಅಷ್ಟೇ ಮಾಡ್ತಿದ್ರು ಅಲ್ಲೇನು ದೊಡಮ್ಮ, ಇವಾಗ ಇವಾಗ ಎಲ್ಲರೂ ಮಾಡ್ತಾರಲ್ವೇ ಅಮ್ಮ. ಮುಂಚೆ ಎಲ್ಲ ನಮ್ಮ ಊರುಗಳಾಗ ಯಾರೂ ಮಾಡ್ತಿರ್ಲಿಲ್ಲ, ಈ ಬೆಂಗಳೂರು ತುಮಕೂರು ಅಂತ ತೆಗೆ ಮಾಡೋರು. ಇವಾಗ ಹಳ್ಳಿಗಳಿಗೂ ಮಾಡ್ತಾವ್ರ ಕಣೆ ಎಲ್ಲರೂ.
ಅಪ್ಪ ಎದ್ರ ಮನೇಲಿ ಮಾಡ್ಯಾಳಂತ, ಪಕ್ಕದ ಮನೆಯವಳು ಪಕ್ಕದ ಮನೇಲಿ ಮಾಡ್ಯಾಳಂತ, ಮುಂದಿನ ಮನೆಯವಳು ಮುಂದಿನ ಮನೇಲಿ ಮಾಡ್ಯಾಳಂತ, ಹಿಂದಿನ ಮನೆಯವಳು ಎಲ್ಲರೂ ನನಗಿಂತೂ ನೀನು, ನಿನಗೇನೆ, ನಿನಗಿಂತೂ ನಾನು ಹೆಚ್ಚು, ನನಗಿಂತೂ ನೀನು ಹೆಚ್ಚು ಅಂತೇಳಿ ಒಬ್ರಿಗಿಂತೂ ಒಬ್ರು ಬೋಲ್ ಚಂದಕ್ಕೆ ಮಾಡ್ತಾರಮ್ಮೋ. ಇಲ್ಲಿ ಒಂದು ಮೂರು ನಾಲ್ಕು ವರ್ಷದಿಂದ ಎಲ್ಲ ಮಾಡ್ತಾರೆ. ಬರ್ತಾರಲ್ಲ ಸಂಜೆ ಹೊತ್ನಾಗ, ಬರ್ರಿ ಕುಂಕುಮ ತಗೊಳ್ರಿ ಅಂತ ಕರಿಯಕ್ಕೆ.
ಅಮ್ಮ ಅಮ್ಮ, ಆ ಸ್ಕೂಲ್ ತಗೆ ಏನೋ ಫಂಕ್ಷನ್ ಸ್ಟಾರ್ಟ್ ಆಗ್ತಾ ಐತಮ್ಮ.
ಹ್ಞೂ ಹೌದಲ್ವೇ, ನಿಮ್ಮ ಅಂಗನವಾಡಿ ಮೇಡಮು ಬರೋಕೆ ಹೇಳಿತ್ತಪ್ಪ. ಹೆಂಗಿದ್ರು ಹೋಗ್ತೀಯಾ, ರೆಡಿ ಆಗಿದೆಯಲ್ಲ?
ಆ ರಜ್ಜಿ, ನಾನು ಕರ್ಕೊಂಡು ಹೋಗಿ ಸ್ಕೂಲ್ ತಕ್ ಬಿಟ್ ಬಾ. ಇವತ್ತು ಆ, ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾರಂತ ಮೇಡಮ್ ನೆನ್ನೆನೆ ಹೇಳಿತ್ತು, ಚಿಚ್ಚೋರದ್ ಮೇಡಮ್. ನೀನ್ ಯಾಕೆ ನನ್ನ ಕರ್ಕೊಂಡು ಹೋಗ್ಲಿಲ್ಲ?
ನೀವು ಸಣ್ಣ ಹುಡುಗರು ಬೆಳ ಬೆಳಿಗ್ಗೆನೆ ಎದ್ದು ಹೋಗೋಕ್ಕಾಗಲ್ಲ ಅಂತ ಸಿಸ್ವರದ ಮೇಡಮ್ಮ ಯಾವಾಗಿದ್ರೆ ಅವಾಗೆ ಕರ್ಕೊಂಬರ್ರಿ ಅಂತ ಹೇಳಿತ್ತು.
ಹ್ಞೂ, ಈಗ ಅಂಗನವಾಡಿ ನನ್ನ ಫ್ರೆಂಡು ಹೋದ, ಬಾ, ನನ್ನ ಕರ್ಕೊಂಡು ಹೋಗ್ಬಿಟ್ಟು ಬಾ. ಏನೋ ಚೂಲಾಗೆ ಪ್ರೋಗ್ರಾಮ್ ಮಾಡ್ತಾರೆ, ಹ್ಮ್, ನಾನು ನೋಡ್ಬೇಕು.
ಹ್ಞೂ, ಅದು ಸ್ವಾತಂತ್ರ್ಯ ದಿನಾಚರಣೆ, ಹೋಗ್ಬೇಕು. ಹ್ಞೂ ಹೋಗು, ಹೋಗತ್ತೆ ಬಿಟ್ಟು ಬಾ ಅವನ್ನ. ಸ್ಕೂಲ್ ತಗೆಲ್ಲ ತರಲೆ ಮಾಡಬಾರ್ದು, ಸೈಲೆಂಟಾಗಿ ಕುತ್ಕೋಬೇಕು. ಹ್ಞೂ, ಇವತ್ತೇನೇನೋ ಡ್ಯಾನ್ಸ್ ಪ್ರೋಗ್ರಾಮು ಎಲ್ಲ ಇರ್ತವೆ.
ಸೈಲೆಂಟಾಗಿ ಇರ್ತೀನಿ ಬಿಡಮ್ಮ, ಏನೇನ್ ಮಾಡ್ತಾರೆ ಅಂತ ನೋಡ್ತಾ ಇರ್ತೀನಿ.
ತಗೊಳ್ಳು, ನಿಮ್ಮ ಅಪ್ಪ ನೆನ್ನೆ ಒಂದಿಂತ ತಂದಿತ್ತು.
ಐ, ಎಷ್ಟ್ ಚೆನ್ನಾಗಿದೆ ಇದು, ನನ್ಗೇನಾ ಅಮ್ಮ?
ಹ್ಞೂ ನಿನಗೇನೆ. ಸ್ಕೂಲ್ ತಕೋದಾಗ ಅಲ್ಲೂ ಒಂದೊಂದು ಕೊಡ್ತಾರೆ. ನಾ ನೆಲಕ್ಕೆ ಹಾಕ್ಬಾರ್ದು, ಇವನ್ನೆಲ್ಲ ತುಳಿಬಾರ್ದು, ಗೊತ್ತಾಯ್ತಾ? ಎಲ್ಲಂದ್ರಲ್ಲೇ ಎಸಿಬಾರ್ದು, ಕೈಯಾಗ ಹಿಡ್ಕೊಂಡು ಹೋಗಿ ಕೈಯಾಗ ಹಿಡ್ಕೊಂಡು ಬರಬೇಕು. ಎಲ್ಲ ನೆಲಕ್ಕೆಲ್ಲ ಹಾಕ್ಬಾರ್ದು, ಗೊತ್ತಾಯ್ತಾ? ಹ್ಞೂ, ಅದಕ್ಕೆ ನಾವು ಗೌರವ ಕೊಡಬೇಕಪ್ಪು, ಅದು ನಮ್ಮ ನ್ಯಾಷನಲ್ ಫ್ಲಾಗ್ ಅದು.
ನಂಗೆ ಅದೆಲ್ಲ ಗೊತ್ತಿಲ್ಲ ಆಗ್ಲಿ, ಹ್ಮ್, ನೀನ್ ಹೇಳ್ದಲ್ಲ ಕೆಳಗೆ ಹಾಕ್ಬಾರ್ದು, ಅದನ್ನ ತುಳಿಬಾರ್ದು, ಅದಕ್ಕೆ ನಾವು ಗೌರವ ಕೊಡ್ಬೇಕು ಅಂತ. ನಾನು ಎಲ್ಲೂ ಕೆಳಗೆ ಹಾಕಲ್ಲ ಬಿಡು. ನಾನು ತೊಡೆ ಮೇಲೆ ಇಕ್ಕೊಂಡು ಕೂಕೊಂತೀನಿ, ಇಲ್ಲ ಜೋಬಕ್ಕೆ ಇಕ್ಕೊಂತೀನಿ ನಾನು.
ಹ್ಞೂ, ವೆರಿ ಗುಡ್. ಜೋಬಕ್ಕೆ ಇಕ್ಕಬೇಕು, ಎಲ್ಲಂದ್ರಲ್ಲೇ ಬಿಸಾಕ್ಬಾರ್ದು, ಗೊತ್ತಾಯ್ತಾ? ನಿನ್ನ ಫ್ರೆಂಡ್ಸಿಗೂ ಹೇಳು, ಎಲ್ಲನ ಕೆಳಕ್ಕೆ ಹಾಕಿರೆ ತೆಗೆದು ಕೈಯಾಗ ಹಿಡ್ಕೊಳ್ರಿ ಅಂತ ಹೇಳು. ಎಲ್ಲಂದ್ರಲ್ಲೇ ಬಿಸಾಕ್ಬಾರ್ದು, ತುಳಿಬಾರ್ದು, ಅರಿಬಾರ್ದು, ಅವನ್ನ ಅವೆಲ್ಲನ ಇದನ್ನ ಮಾಡಬಾರ್ದು ಅಂತ ಹೇಳು ನಿನ್ನ ಫ್ರೆಂಡ್ಸಿಗೆ. ಸರಿ ಹೋಗು. ಹ್ಞೂ, ಗಲಾಟೆ ಮಾಡಬಾರ್ದು. ಫ್ರೆಂಡ್ಸಿಗೆಲ್ಲ ಹ್ಞೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಅಂತ ಹೇಳ್ಬೇಕು.
ನೀನು ಅಟುದ್ದ ಹೇಳಿದ್ರು ನನ್ಗೆ ಅದು ಹೇಳಕ್ ಬರ್ಬೇಕಲ್ಲ.
ಹೋಗ್ಲಿ, ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಎಂಬಕ್ ಬತ್ತೈತಾ?
Happy E E E Independence Day.
ಸರಿ ಸರಿ ಆಯ್ತು ಹೋಗು, ಗಲಾಟೆ ಮಾಡಬೇಡ. ಸ್ಕೂಲ್ ತಗ ಕೂತ್ಕೊಂಡು ಅವ್ರೇನು ಮಾಡ್ತಾರೋ ನೋಡ್ಕೊಂಡು ಬಾ.
ಅಮ್ಮ ಆಯ್ತು.
ಬೇಕಾದ್ರೆ ನೀನು ಅದೆಲ್ಲ ಮುಗಿಯೋವರೆಗೂ ಅಲ್ಲೇ ಕೂತ್ಕೊಂಡಿದ್ದು ಏನೇನು ಫಂಕ್ಷನ್ ಮಾಡ್ತಾರೋ ನೋಡ್ಕೊಂಡು ಬರಂಗಿದ್ರು ಬಾರತೆ. ಅಮ್ಮ, ನಾನು ಸ್ಕೂಲ್ ತೆಗೆ ಕೂತ್ಕೊಂಡು ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತಾರಲ್ಲ ಅದೇನು ಎತ್ತ ಅಂತ ನಾನು ನೋಡ್ಕೊಂಡು ಅಲ್ಲೇ ಕೂತ್ಕೊಂಡಿದ್ದು ಅಪ್ಪನಿಗೆ ಕರ್ಕೊಬತ್ತೀನಿ ನೋಡು. ಇನ್ನೇನು ಅಡುಗೆ ಎಲ್ಲ ಆಗೈತೆ. ಅತ್ತೆ ಆಯಿತು. ಎಲ್ಲರಿಗೂ ಆಗಸ್ಟ್ ಫಿಫ್ಟೀನ್ತ್ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಇವತ್ತಿನ ದಿನ ತುಂಬ ಫ್ಲಾಗುಗಳು ಎಲ್ಲ ಕೊಡ್ತಾರೆ ಮಕ್ಕಳಿಗೆ. ಅದನ್ನು ಮಕ್ಕಳಿಗೆ ಹೇಳಿ ಕೆಳಗೆ ಹಾಕಬಾರ್ದು, ಅದನ್ನು ತುಳಿಬಾರ್ದು, ಅರಿಬಾರ್ದು ಅಂತೇಳಿ ನೀವೇ ಮನೇಲಿರೋರು ಮಕ್ಕಳಿಗೆ ಬುದ್ಧಿ ಹೇಳಬೇಕು. ಚಿಕ್ಕ ಮಕ್ಕಳು ಗೊತ್ತಾಗಲ್ಲ, ಹಾಗಾಗಿನ ನೀವೇ ಮಕ್ಕಳಿಗೆ ಹೇಳಿ ಎಲ್ಲೇ ನ್ಯಾಷನಲ್ ಫ್ಲಾಗು ಸಿಕ್ಕಿದ್ರೂ ಎಲ್ಲೂ ನೆಲಕ್ಕೆ ಹಾಕ್ದಂಗೆ, ಕೆಳಗೆ ಹಾಕ್ದಂಗೆ, ಹರಿದಂಗೆ ಅದನ್ನೆಲ್ಲ ಏನು ಮಾಡಬಾರ್ದಂತ ಮಕ್ಕಳಿಗೆ ತಿಳಿ ಹೇಳಿ ನಿಮಗೆ ಸಿಕ್ಕಿದ್ರೆ ಎತ್ತಿಡಿ. Once again happy Independence Day to all.